ವಿಧಾನ ಪರಿಷತ್ ಈಗ ಪುನರ್ವಸತಿಯ ಕೇಂದ್ರವಾಗಿದೆ. ಅನಂತ ಸಮಸ್ಯೆಗಳ ಬಗ್ಗೆ ಚರ್ಚೆ ಮಾಡುವ ಜಾಗ ಪರಿಷತ್. ವಿಚಾರಗಳೇ ಗೊತ್ತಿಲ್ಲದವರ ಪ್ರವೇಶದಿಂದ ತುಂಬಿದೆ ವಿಧಾನ ಪರಿಷತ್. ವಿಧಾನ ಪರಿಷತ್ ಅಂದ್ರೆ ಜ್ವಲಂತ ಸಮಸ್ಯೆಗಳ ಬಗ್ಗೆ ಚರ್ಚೆ ಮಾಡುವಂತಹ ತಾಣವಾಗಿದೆ. ಅಲ್ಲಿ ಜ್ಞಾನಿಗಳು ಇರಬೇಕು. ಆದ್ರೆ ಇದೀಗ ವಿಧಾನ ಪರಿಷತ್ ಕೇವಲ ಒಂದು ಪುನರ್ವಸತಿಯ ಕೇಂದ್ರದಂತಾಗಿ ಹೋಗಿದೆ ಅಂತ ಮಾಜಿ ಸಚಿವ ಜೊತೆಗೆ ಮಾಜಿ ಸಿಎಂ DV Sadananda ಗೌಡರು ತಮ್ಮ ಅಸಮಾಧಾನವನ್ನ ಹೊರಹಾಕಿದ್ದಾರೆ. ಅಂದ್ರೆ ವಿಧಾನ ಪರಿಷತ್ನಲ್ಲಿ ಯಾರು ಯೋಗ್ಯರಲ್ಲವೋ ಅಂತಹವರು ಸೇರ್ಕೊಂಡಿದ್ದಾರೆ ಅನ್ನೋದು ಅವರ ಮಾತಿನ ಒಳಾರ್ಥವಾಗಿತ್ತು. ರಾಜ್ಯದ ವಿವಿಧ ಕ್ಷೇತ್ರಗಳ ಕುರಿತಂತೆ ಹಾಗೂ ಜ್ವಲಂತ ಸಮಸ್ಯೆಗಳ ಬಗ್ಗೆ ಆಳವಾದ ಚರ್ಚೆ ನಡೆಯುವ ವಿಧಾನ ಪರಿಷತ್ ಇವತ್ತು ವಿಚಾರಗಳೇ ಗೊತ್ತಿಲ್ಲದವರ, ಮಾಹಿತಿ ಕೊರತೆ ಇದ್ದವರ ಪ್ರವೇಶದಿಂದಾಗಿ ತನ್ನ ಮೇಲ್ಮನೆಯ ಮೂಲ ಅಂಶಗಳನ್ನ ಕಳೆದುಕೊಂಡಿದೆ. ಇದು ಒಂದು ರೀತಿಯಲ್ಲಿ ಪುನರ್ವಸತಿಯ ಕೇಂದ್ರವಾಗಿದೆ. ಎಲ್ಲಿಯೂ ಸಲ್ಲದವರು ಇಲ್ಲಿ ಸಲ್ಲುವವರು ಎಂಬಂತಾಗಿ ಆಯ್ಕೆಯಾಗುವ ಹಂತಕ್ಕೆ ತಲುಪಿದೆ ಅಂತ ಮಾಜಿ ಮುಖ್ಯಮಂತ್ರಿ DV Sadananda ಗೌಡರು ಅಸಮಾಧಾನ ಹೊರಹಾಕಿದ್ದಾರೆ. ಚಿಂತಕರ ಚಾವಡಿಯಾಗಿದ್ದ ರಾಜ್ಯ ವಿಧಾನ ಪರಿಷತ್ ರಾಜಕೀಯ ಹಸ್ತಕ್ಷೇಪದಿಂದ ತನ್ನ ಗೌರವವನ್ನ ಕಳೆದುಕೊಳ್ತಾ ಇದೆ ಅಂತ ಮಾಜಿ ಮುಖ್ಯಮಂತ್ರಿ DV Sadananda Gowda ಬೇಸರ ವ್ಯಕ್ತಪಡಿಸಿದ್ರು. ನಗರದ ಹೊರವಲಯದ ಸಿ ಬೈರೇಗೌಡ ಶಿಕ್ಷಣ ಸಂಸ್ಥೆಯಲ್ಲಿ ಆಗ್ನೇಯ ಶಿಕ್ಷಕರ ಕ್ಷೇತ್ರದ ಬಿಜೆಪಿ ಅಭ್ಯರ್ಥಿ YA Narayanaswamy ಪರವಾಗಿ ಮತಯಾಚನೆ ಮಾಡುವಾಗ ಅವರು ಮಾತನಾಡಿದರು. ಎಲ್ಲಿಯೂ ಸಲ್ಲದವರು ಇಲ್ಲಿ ರಾಜ್ಯದ ವಿವಿಧ ಕ್ಷೇತ್ರಗಳ ಕುರಿತಂತೆ ಹಾಗೂ ಜ್ವಲಂತ ಸಮಸ್ಯೆಗಳ ಬಗ್ಗೆ ಆಳವಾದ ಚರ್ಚೆ ನಡೆಸುವ ವಿಧಾನ ಪರಿಷತ್ ಇವತ್ತು ವಿಚಾರಗಳೇ ಗೊತ್ತಿಲ್ಲದವರ, ಮಾಹಿತಿ ಕೊರತೆ ಇರುವಂತವರ ಪ್ರವೇಶದಿಂದಾಗಿ ತನ್ನ ಮೂಲ ಮೌಲ್ಯವನ್ನ ಕಳೆದುಕೊಂಡಿದೆ ಅಂತ ಹೇಳಿದ್ದಾರೆ. ಮೂಲ ಆಶಯಗಳನ್ನ ಕಳೆದುಕೊಂಡಿದೆ. ಇದು ಒಂದು ರೀತಿಯಲ್ಲಿ ಪುನರ್ವಸತಿ ಕೇಂದ್ರವಾಗಿದೆ ಅಂತ ಹೇಳಿದ್ದಾರೆ. ಇನ್ನು ಸಾಕಷ್ಟು ಅಸಮಾಧಾನ ಹೊರಹಾಕಿದಂತಹ ಅವರು, ದೇಶಾದ್ಯಂತ ಖಾಸಗಿ ಮತ್ತು ಸರ್ಕಾರಿ ಶಿಕ್ಷಣ ಸಂಸ್ಥೆಗಳು ಸಮಸ್ಯೆಯಲ್ಲಿವೆ. ಇನ್ನು ಜನಸಾಮಾನ್ಯರಿಗೆ ಶಿಕ್ಷಣವು ಕೈಗೆ ಎಟಕ್ತಾ ಇಲ್ಲ. ಶಿಕ್ಷಣದ ಮಹತ್ವವನ್ನ ಅರಿತವರು ಶಿಕ್ಷಣದ ತೊಂದರೆಗಳ ಬಗ್ಗೆ ಗಂಭೀರವಾದ ಚರ್ಚೆ ನಡೆಸಿ ಅದರ ನಿಲುವುಗಳನ್ನ ಪಡೆಯಲು ಯೋಗ್ಯರನ್ನ ಆರಿಸಿ ಕಳುಹಿಸಬೇಕಿದೆ. ಇವತ್ತಿನ ರಾಜಕಾರಣಿಗಳು ವಿಷಯಗಳ ಅಧ್ಯಯನ ಮಾಡ್ತಾ ಇಲ್ಲ ಅಂತ ಸಂಸದರು ಆಗಿರುವ DVS ಹೇಳಿದ್ರು.